ಸರ್, ಈಗ ಧರ್ಮಸ್ಥಳ ಪ್ರಮುಖವಾಗಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿರೋಧಗಳು ಬರ್ತಾ ಇದೆ.
ಹೇಳಿ ಬ್ರದರ್.
ತಾವು ಕೂಡ ಜೆ ಡಿ ಎಸ್ ಇಂದ ಇದನ್ನು ಖಂಡಿಸ್ತಾ ಇದ್ದೀರಿ.
ಸರ್, ಈಗ ಧರ್ಮಸ್ಥಳ ಒಂದು ಮಂಜುನಾಥ ಸ್ವಾಮಿ ಈ ರಾಜ್ಯದ ಎಲ್ಲ ಸಮಾಜದ ಇವರಿಗೆ ಒಂದು ಆಶೀರ್ವಾದ ಮಾಡುವಂಥ ಟೆಂಪಲ್ ಇದ್ದರೆ ಅದು ಮಂಜುನಾಥ ಸ್ವಾಮಿ. ರಾಜಕಾರಣಿಗಳು ಹೋಗ್ತಾರೆ, ಸಾರ್ವಜನಿಕರು ಹೋಗ್ತಾರೆ. ಅವ್ರ ಕಷ್ಟ ಬಂದಾಗ ಬಂದು ಹೋಗಿ ಅಲ್ಲಿ ಸತ್ಯ ಮಾಡುವಂಥ ದಿನ ನೀವೇ ನೋಡ್ತಾ ಇದ್ದೀರಿ ಟೋರಿಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ. ಧರ್ಮಸ್ಥಳದ್ದು ನಾವು ಯಾರೂ ಅದ್ರ ಬಗ್ಗೆ ಇದು ಮಾಡೋಕ್ಕಾಗಲ್ಲ. ಅದಕ್ಕೊಂದು ಇತಿಹಾಸ ಇದೆ, ಗೊತ್ತಾಯ್ತಾ? ಅದನ್ನು ಯಾರೇ ಏನೇ ಮಾಡಿದ್ರು ಆ ಮಂಜುನಾಥ ಸ್ವಾಮಿನ ಏನು ಮಾಡೋಕ್ಕಾಗಲ್ಲ.
ಎಲ್ ಈಗ ಬಿ ಜೆ ಪಿಯವರಾಗಲಿ ಮತ್ತು ಕಾಂಗ್ರೆಸ್ ಅವರಾಗಲಿ ಯಾರು ನೋಡಿದ್ರು ಅದಕ್ಕೊಂದು ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಅಂತ ಹೇಳ್ತಾರೆ. ಈ
ಅದು ಗೊತ್ತಿಲ್ಲ, ಯಾರು ಷಡ್ಯಂತ್ರ ಮಾಡ್ಯಾರೋ ಅವರೇ ದೇವರೇ ಶಿಕ್ಷೆ ಕೊಡ್ತಾನೆ ನಡೀರಿ.
ಓಕೆ, ಇನ್ನು ಇವತ್ತು ಜೆ ಡಿ ಎಸ್ ಸಮಾವೇಶದ ಬಗ್ಗೆ ಸರ್.
ಮಂಜುನಾಥ ಅದೆಲ್ಲ ಆಗುತ್ತೆ, ಬನ್ನಿ, ಸಮಾವೇಶ ಮಾಡ್ತೀವಿ.
ಓಕೆ, ಆ್ಯಂಡ್ ಇನ್ನೊಂದು ಸರ್, ಸೊ ಪ್ರಮುಖವಾಗಿ ತಾವು ಕೂಡ ಈ ಎಲೆಕ್ಷನ್ ವಿಚಾರದಲ್ಲಿ ಕಾಂಗ್ರೆಸ್ ಒಂದು ಆರೋಪ ಮಾಡ್ತಾ ಇದೆ ಪೇಪರ್ಗಳ ನಕಲಿ ಮತದಾರ ವಿಚಾರಕ್ಕೆ.
ಈಗ ಹಂಗಿದ್ಮೇಲೆ ಯಾಕೆ ಹೆಂಗೆ ನೂರ ಮೂವತ್ತಾರು ಸೀಟ್ ಬಂತು ಅವ್ರದ್ದು?
ಹಾಂ,
ಇ ವಿ ಎಮ್ ಸರಿ ಇಲ್ಲ ಅಂದಮೇಲೆ
ಓಕೆ ಸರ್, ಇನ್ನೊಂದಿಲ್ಲ ಸರ್, ಪ್ರಜ್ವಲ್ Revanna ವಿಚಾರಕ್ಕೆ ಏನಾದರೂ ಮೇಲ್ಮನೆಗೆ ಹೋಗೋದು
ಅದ್ರ ಬಗ್ಗೆ ನಾವೇನು ಮಾತಾಡಲ್ಲ, ನಡೀರಿ, ಎಲ್ಲ ಆಗುತ್ತೆ.
ಹೋಗ್ತಿದ್ದೀರಾ ಸರ್?
ಅದೆಲ್ಲ ಇದೆ, ನಡೀರಿ ಮಾಡೋಣ. ಅದೇನು ಇವತ್ತು ಯಾಕೆ ಕ್ರಿಯಾಕ್ ಮಾಡೋದು?
ಇದು ಎಚ್ ಡಿ ರೇವಣ್ಣ ಅವರು ಹೇಳೋ ಮಾತುಗಳು. ಸದ್ಯಕ್ಕೆ ಎಚ್ ಡಿ ರೇವಣ್ಣ ಪ್ರಜ್ವಲ್ ಕೇಸಿನ ವಿಚಾರ ಸಂಬಂಧಪಟ್ಟಂತೆ ಮೇಲ್ಮನೆಗೆ ಹೋಗೋದನ್ನ ನೋಡ್ತೀವಿ, ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀವಿ ಅನ್ನೋ ಅಭಿಪ್ರಾಯಗಳನ್ನು ಕೂಡ ಟಿವಿ ನೈನ್ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಕ್ಯಾಮರಾಮನ್ ಗಿರೀಶ್ ಜೊತೆ ವಿನಯ್ ಕುಮಾರ್ ಕಾಶ್ಮೀರ, ಟಿವಿ ನೈನ್, ಬೆಂಗಳೂರು.